ಕಷ್ಟಪಟ್ಟು ಬೆಳೆದಿದ್ದ ಹನ್ನೆರಡು ವರ್ಷದ ಹಿಂದಿನ ತೋಟ ಸಂಪೂರ್ಣ ನಾಶವಾಗಿದೆ. ತೋಟವನ್ನ ನಾಶಪಡಿಸಿದ್ದಾರೆ ಆರ್ ಐ, ವಿಲೇಜ್ ಅಕೌಂಟೆಂಟ್, ಗ್ರಾಮ ಪಂಚಾಯಿತಿಯ ಸದಸ್ಯರು. ನೋಡಿ, ತಮ್ಮ ಮಕ್ಕಳಿಗಿಂತ ಹೆಚ್ಚಾಗಿ ಪಾಲನೆ ಪೋಷಣೆ ಮಾಡಿ ಬೆಳೆದಂತಹ ಆ ಅಡಿಕೆ ಮರಗಳು ತೋಟವನ್ನು ನಾಶ ಮಾಡಿಬಿಟ್ಟಿದ್ದಾರೆ ಇವರು. ವಿಲೇಜ್ ಅಕೌಂಟೆಂಟ್, ಆರ್ ಐ ಮತ್ತು ಗ್ರಾಮ ಪಂಚಾಯತಿ ಮೆಂಬರ್ಗಳು. ಸುಮಾರು ಒಂದು ಎಕರೆ ತೋಟದಲ್ಲಿ ನಾನ್ನೂರ ಐವತ್ತರಿಂದ ಐನೂರು ಅಡಿಕೆ ಮರಗಳಿದ್ವು. shivamogga ದ ಭದ್ರಾವತಿ ತಾಲೂಕಿನ ಲಕ್ಕವಳ್ಳಿಯ ಲಕ್ಕವಳ್ಳಿಯಲ್ಲಾಗಿರುವಂತಹ ಒಂದು ಘಟನೆ ಇದು. ಎಷ್ಟೇ ಗೋಗರೆದರೂ ಗ್ರಾಮ ಪಂಚಾಯತ್ ಸದಸ್ಯರು ಬಿಟ್ಟಿಲ್ಲ. ಸರ್ಕಾರಿ ಬೀಳು ಜಾಗದಲ್ಲಿ ತೋಟ ನಿರ್ಮಿಸಿಕೊಂಡಿದ್ರಂತೆ ರೈತ ಸುರೇಶ್ ಅನ್ನ ಅನ್ನೋರು. ನಲವತ್ತು ವರ್ಷದಿಂದ ಉಳುಮೆ ಮಾಡಿಕೊಂಡು ಬಂದಿದ್ದ ರೈತ ಈಗ ಕಂಗಾಲಾಗಿ ಹೋಗಿದ್ದಾರೆ. ಗೋಪಾಲ ಗ್ರಾಮದಲ್ಲಿ ನಡೆದಿದೆ. ಸಕ್ರಮಕ್ಕಾಗಿ ನ್ಯಾಯಾಲಯಕ್ಕೆ ಫಾರ್ಮ್ ನಂಬರ್ ಐವತ್ಮೂರರಲ್ಲಿ ಅರ್ಜಿಯನ್ನು ಸಲ್ಲಿಸಿದ್ದಾರೆ ಸುರೇಶ್. ಆದರೂ ಕೂಡ ಅದು ಇತ್ಯರ್ಥ ಆಗಿಲ್ಲ. ಪ್ರಕರಣ ನ್ಯಾಯಾಲಯದಲ್ಲಿದ್ದರೂ ಕೂಡ ಏಕಾಏಕಿ ಆಗಮಿಸಿ ಅಡಿಕೆ ತೋಟ ನಾಶ ಮಾಡಿದ್ದಾರೆ. ಊರಿನ ಸ್ಮಶಾನಕ್ಕೆ ಬೇಕೆಂದು ತೋಟ ನಾಶ ಮಾಡಿದ್ದಾರೆ ಗ್ರಾಮ ಪಂಚಾಯಿತಿಯ ಅಧಿಕಾರಿಗಳು. ತೋಟವಿದ್ದ ಕಾರಣ ಬದಲಿ ಭೂಮಿ ನೀಡುತ್ತೇವೆ ಎಂದು ಹೇಳಿದರೂ ಕೂಡ ಅಧಿಕಾರಿಗಳು ಒಪ್ಪಲಿಲ್ಲ. ಬಡ ರೈತನ ಮೇಲೆ ದರ್ಪ ತೋರಿ ತೋಟ ನಾಶ ಮಾಡಿದ್ದಾರೆ ಎಂದು ಈಗ ಸುರೇಶ್ ಆರೋಪ ಮಾಡ್ತಾ ಇದ್ದಾರೆ. ನಾವು ನೋಡ್ತಾ ಇದ್ದೀವಲ್ಲ, ಒಂದು ಎಕರೆ ತೋಟ ರೀ, ನಾನ್ನೂರ ಐವತ್ತರಿಂದ ಐನೂರು ಅಡಿಕೆ ಮರ ಗಿಡಗಳಿದಾವೆ ನೋಡಿ. ದೊಡ್ಡ ದೊಡ್ಡವಾಗಿದ್ವು, ಆಲ್ರೆಡಿ ಫಲ ಕೊಡ್ತಾ ಇತ್ತು ನೋಡಿ. ಎಲ್ಲ ಸರ್ವನಾಶ ಮಾಡಿಬಿಟ್ಟಿದ್ದಾರೆ. ಹೇಳಿದರೂ ಕೂಡ, ಕೈಕಾಲು ಬಿದ್ದರೂ ಕೂಡ, ಮನವಿ ಮಾಡಿದರೂ ಕೂಡ ಅದಕ್ಕೆ ಯಾವುದಕ್ಕೂ ಕೇರ್ ಮಾಡಿಲ್ಲ ಇವರು. ಇದೇನೋ ಸರ್ಕಾರಿ ಬೀಳು ಜಾಗ ಅಂತ ಅಲ್ರಿ. ನಲವತ್ತು ವರ್ಷದಿಂದ ನೀವೇನು ಮಾಡ್ತಾ ಇದ್ರಿ ಹಾಗಾದ್ರೆ? ನಲವತ್ತು ವರ್ಷದಿಂದ ಇಲ್ಲಿವರೆಗೂ ನಿಮ್ಮ ಗಮನಕ್ಕೆ ಬಂದಿರಲಿಲ್ವಾ ಇದು ಗೋಮಾಳ ಜಾಗ ಅಥವಾ ಅರಣ್ಯ ಇಲಾಖೆಗೆ ಸಂಬಂಧಪಟ್ಟಿದ್ದು, ಜೊತೆಗೆ ಸರ್ಕಾರಿ ಬೀಳು ಜಾಗ ಅಂತ? ಈಗ ಬಂತಾರೆ ನೋಡಿ. ಈಗ ಎಲ್ಲ ಕಡೆ ಇದಾಗ್ತಾ ಇದೆ. ಒಬ್ಬ ರೈತ ಆತ್ಮಹತ್ಯೆ ಮಾಡ್ಕೊಂಡು ಎಚ್ ಡಿ ಕೋಟೆಲಿ ಇದೇ ಕಾರಣಕ್ಕೆ ಇದೇ ಕಾರಣಕ್ಕೆ ಏನು ಮಾಡ್ತಿದ್ದಾರೆ ಇವರು? ಅಕ್ರಮ ಸಕ್ರಮ ಇರ್ತಾವಲ್ಲ, ಸರ್ಕಾರಿ ಗೋಮಾಳದಲ್ಲಿ ಯಾರೆಲ್ಲ ಮೂವತ್ತ್ನಾಲ್ಕು ವರ್ಷದಿಂದ ಉಳುಮೆ ಮಾಡ್ಕೊಂಡು ಬರ್ತಾ ಇದ್ರು ಅಂಥ ಜಮೀನುಗಳನ್ನ ಟಾರ್ಗೆಟ್ ಮಾಡ್ತಿದ್ದಾರೆ. ಕೊಡಪ್ಪ ನಿನ್ನ ಕಾಗದ ಪತ್ರ ಕೊಡು, ನಿನ್ನ ದಾಖಲೆ ಪತ್ರ ಕೊಡು, ಪಹಣಿ ಕೊಡು, ಎಲ್ಲಿದೆ ಪ್ರೂಫ್, ಎಲ್ಲಿದೆ ಈಗ ನಿಂದೇ ಜಮೀನು ಅಂತೇಳಿ ಅದನ್ನು ಕೇಳ್ತಿದ್ರು. ಎಲ್ಲಿಂದ ತರಬೇಕಾಗತ್ರಿ? ಆ ಸಂದರ್ಭದಲ್ಲಿ ಡಿ ದೇವರಾಜ ಅರಸರ ಸಂದರ್ಭದಲ್ಲಿ ಬಂದಂಥ ಕಾಯ್ದೆಗಳು, ಈಗಿನ ಸರ್ಕಾರ ಕೂಡ ಅಧಿಕಾರಿಗಳ ಮೂಲಕ ಈ ರೀತಿಯಾಗಿ ಕ್ರಮಕ್ಕೆ ಮುಂದಾಗಿದೆ. ಕೆಲವು ಕಡೆಗಳಲ್ಲಿ ಅಕ್ರಮ ಸಕ್ರಮ ಇನ್ನೂ ಆಗಿಲ್ಲ, ಕೆಲವೊಂದು ಕಡೆಗಳಲ್ಲಿ ಆಗಿಲ್ಲ, ಅವು ಇನ್ನೂ ನ್ಯಾಯಾಲಯದಲ್ಲಿ ಬಾಕಿ ಇದ್ದಾವೆ. ಈಗ ಫಾರ್ಮ್ ನಂಬರ್ ಫಿಫ್ಟಿ ತ್ರೀ ಅರ್ಜಿ ಸಲ್ಲಿಸ್ಬೇಕಂತ ಹೇಳಿದ್ದಾರೆ, ಸಲ್ಲಿಸಿದ್ದಾರೆ ಇವರು. ನ್ಯಾಯಾಲಯದಲ್ಲಿ ಇತ್ತು, ನೀವು ವೇಟ್ ಮಾಡಬೇಕಾಗಿತ್ತು, ನೀವು ಯಾಕೆ ತಡ್ಕೊಳಕ್ಕಾಗಲಿಲ್ಲ? ಒಂದು ಅರ್ಧ ಗಂಟೆಲಿ ಎಲ್ಲ ಹಾಳು ಮಾಡಿಬಿಟ್ರಲ್ಲ. ಆ ಬೆಳೆಯನ್ನು ಬೆಳಿಲಿಕ್ಕೆ ಆ ರೈತ ಸುರೇಶ್ ಪಟ್ಟಂತ ಕಷ್ಟ ಅಷ್ಟಿಷ್ಟಲ್ಲ ರೀ. ಹಗಲು ರಾತ್ರಿ ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ಮೈ ಬಗ್ಸಿ ದುಡಿದು ಬೆವರು ಹರಿಸಿ ಶ್ರಮ ವಹಿಸಿ ಅಡಿಕೆ ಮರನ ದೊಡ್ಡದು ಮಾಡಿದ್ರು ಅವರು.
ಆದರೆ ಈಗ ನೋಡಿ ಎಲ್ಲ ಕಡ್ದು ಹಾಕಿದ್ದಾರೆ. ಬೇರೆ ಕಡೆ ಜಾಗ ಕೊಡ್ತೀವ್ರಿ ನಿಮಗೆ ಅಂತ ಕೇಳಿದ್ರು ಕೂಡ ಒಂದು ರೀತಿ ರೌಡಿಸಮ್ ರೀತಿ ಗೂಂಡಾಗಳ ಥರ ಬಂದು ಎಲ್ಲ ಕಡ್ದು ಹಾಕಿಬಿಟ್ಟಿದ್ದಾರೆ. ನಿಮ್ಗೆ ಯಾರು ಹೇಳಿದ್ದು ಕಡ್ದು ಹಾಕು ಅಂತ? ನೋಟಿಸ್ ಕೊಡಬೇಕಾಗಿತ್ತಲ್ವ? ನೋಟಿಸ್ ಕೊಟ್ಟರು ಕೇರ್ ಮಾಡಲಿಲ್ಲ ಅಂತ ಹೇಳಿದ್ರೆ ಮತ್ತೊಂದ್ಸರಿ ನೀವು ಹೇಳಬೇಕಾಗಿತ್ತು, ಎಚ್ಚರಿಕೆ ಕೊಡಬೇಕಾಗಿತ್ತು.
ಗೋಪಾಲ ಭೂಷಣಹಳ್ಳಿ ಗ್ರಾಮದವರು, ಲಕ್ಕೋಳಿ ಹೋಬಳಿ. ನಾವಿಲ್ಲಿ ನಲವತ್ತು ವರ್ಷದಿಂದ ಜಮೀನು ಮಾಡ್ತಾ ಇದ್ದೀವಿ. ಇದೇ ಸರ್ಕಾರಿ ಬೀಳಿದು ಜಮೀನು. ನಮ್ಮೂರಲ್ಲಿ ಇನ್ನೂ ಸುಮಾರು ಕಡೆ ಹಲವಾರು ಕಡೆ ಸರ್ಕಾರಿ ಜಮೀನಿದ್ದು ಎಲ್ಲ ಕಡೆನೂ ಜಮೀನಿದೆ. ಅದನ್ನ ಯಾವ್ದನ್ನು ಪರಿಗಣನೆ ಮಾಡ್ದಲೆ ಕೆಲವರು ರಾಜಕಾರಣಿಗಳು ಮತ್ತೆ ಇದರ ಅಧಿಕಾರಿಗಳು ಸೇರ್ಕೊಂಡು ನಮ್ಮ ಜಮೀನನ್ನ ತೆರವುಗೊಳಿಸಿದ್ದಾರೆ ಮೊನ್ನೆ. ಅದನ್ನು ಸರ್ಕಾರಿ ಬೀಳುವಂತ ಇದ್ದಿದ್ದನ್ನ ನಾಲ್ಕೇ ದಿನಗಳಲ್ಲಿ ಸ್ಮಶಾನ ಅಂತ ಪಾಣಿ ಬದಲಾವಣೆ ಮಾಡಿ ನಮಗೂ ವಿಚಾರ ತಿಳಿಸ್ದಲೆ ನೋಟಿಸ್ ಕೊಡ್ದಲೆ ಬಂದು ತೋಟನ ಡೆಮೊಲಿಷ್ ಮಾಡಿದ್ದಾರೆ. ನಾನು ಎ ಸಿ ಅವ್ರಿಗೆ, ತಹಶೀಲ್ದಾರ್ ಅವ್ರಿಗೆ, ಡಿ ಸಿ ಅವ್ರಿಗೂ ಸಹಿತ ಬೇರೆ ಕಡೆ ಜಮೀನು ಕೊಡ್ಸೋದಾಗಿ ವಿಚಾರ ತಿಳಿಸಿದ್ದೀನಿ, ಅರ್ಜಿನೂ ಕೊಟ್ಟಿದ್ದೀನಿ, ಎಲ್ಲ ಮಾಡಿದ್ದೀನಿ. ಅಷ್ಟೆಲ್ಲ ಇದ್ರೂ ಸಹಿತ ಇವರು ನಿನ್ನೆ ಮೊನ್ನೆ ಇದ್ದಕ್ಕಿದ್ದಾಗೆ ಬಂದು ನಮಗೂ ವಿಚಾರ ತಿಳಿಸ್ತಾರೆ, ತೋಟನೆಲ್ಲ ಹಾಳು ಮಾಡ್ಯಾರೆ. ಹನ್ನೆರಡು ವರ್ಷದ ತೋಟ ಇದು, ಫಸಲು ಬರ್ತಾ ಇದ್ದಿದ್ದ ತೋಟ, ತೋಟನೆಲ್ಲ ಕಡ್ದು ಈಗ ಹಾಳು ಮಾಡ್ಯಾರೆ. ಸುತ್ತಮುತ್ತ ನೀವೇ ನೋಡ್ಬೋದು, ಎಷ್ಟು ಒಂದು ಎಕರೆ ತೋಟ ಎಲ್ಲ ಕಡ್ದು ನೆಲಸಮ ಮಾಡಿಟ್ಟಿದ್ದಾರೆ. ಇದಕ್ಕೆ ಪರಿಹಾರ ಬೇಕು ಅಂತೇಳಿ ಇದ್ರ ಮೂಲಕ ವಿನಂತಿಸ್ಕೊಳ್ತೀನಿ. ನಾವು ಗೋಪಾಲ ಭೂಷಣಹಳ್ಳಿ ಗ್ರಾಮದವರು, ಲಕ್ಕೋಳಿ ಹೋಬಳಿ. ನಾವಿಲ್ಲಿ ನಲವತ್ತು ವರ್ಷದಿಂದ ಜಮೀನು ಮಾಡ್ತಾ ಇದ್ದೀವಿ. ಇದೇ ಸರ್ಕಾರಿ ಬೀಳಿದು ಜಮೀನು. ನಮ್ಮೂರಲ್ಲಿ ಇನ್ನೂ ಸುಮಾರು ಕಡೆ ಹಲವಾರು ಕಡೆ.
ಮತ್ತಷ್ಟು ಮಾಹಿತಿ ನವೀನ್ ನೀಡ್ತಾರೆ. ನವೀನ್, ಏನ್ರಿ ಇದು ರೈತರ ಮೇಲೆ ದಬ್ಬಾಳಿಕೆ? ಅದು ಸಕ್ರಮನೋ ಅಕ್ರಮನೋ ಅದು ಕಾನೂನಾತ್ಮಕವಾಗಿ ಬಗೆಹರಿಸಬಹುದಾಗಿತ್ತು. ನೋಟಿಸ್ ಕೊಟ್ಟರು ಅಥವಾ ನೋಟಿಸ್ಗೆ ಅವ್ರು ರಿಯಾಕ್ಟ್ ಮಾಡದೇ ಇದ್ರು ವೇಟ್ ಮಾಡ್ಬೋದಾಗಿತ್ತು. ಈಗ ಕಷ್ಟಪಟ್ಟು ಬೆಳೆದಂಥ ಬೆಳೆ ನಾಶ ಮಾಡಿದ್ರೆ ಯಾರಿಗೆ ತಾನೇ ಸಂಕಟ ಆಗಲ್ಲ ಹೇಳಿ? ಸದ್ಯಕ್ಕೆ ಏನೇನು ಏನು ಪರಿಹಾರ ಸಿಗ್ಬೋದು ಅವ್ರಿಗೆ? ಯಾಕೆ ಈ ರೀತಿ ದಬ್ಬಾಳಿಕೆ ಆಯಿತು ಅಂತ?
ಹೌದು ಪ್ರಭು, ಒಂದು ಕಡೆ ಸಿಎಂ, ಡಿ ಸಿಎಂ ಸೇರಿದಂತೆ ಜಿಲ್ಲಾ ಉಸ್ತುವಾರಿ ಸಚಿವರುಗಳು ಮಲೆನಾಡು ಭಾಗದಲ್ಲಿ, ಅದರಲ್ಲೂ ಕೂಡ ಅರಣ್ಯ ಭೂಮಿ ಸಮಸ್ಯೆ, ಪಗರುಕುಂ ಸಮಸ್ಯೆಯಲ್ಲಿದೆ. ಆ ಭಾಗದಲ್ಲಿ ನಮ್ಮ ಸರ್ಕಾರದಿಂದ ಯಾವುದೇ ಕಾರಣಕ್ಕೂ ಕೂಡ ಒತ್ತುವರಿಯನ್ನ ತೆರವು ಮಾಡಲ್ಲ, ರೈತರನ್ನ ಒಕ್ಕಲೆಬ್ಬಿಸಲ್ಲ ಅನ್ನೋ ಮಾತುಗಳನ್ನ ಪದೇ ಪದೇ ಹೇಳೋ ಕೆಲಸವನ್ನ ಮಾಡ್ತಾರೆ. ಆದ್ರೆ ಅದ್ರ ಅದಕ್ಕೆ ತದ್ವಿರುದ್ಧವಾಗಿ ಅಧಿಕಾರಿಗಳು ರೈತರನ್ನ ಒಕ್ಕಲೆಬ್ಬಿಸೋ ಕೆಲಸವನ್ನ, ಅವರ ಬೆಳೆ ತೋಟಗಳನ್ನ ನಾಶಪಡಿಸೋ ಕೆಲಸವನ್ನ ನಿರಂತರವಾಗಿ ಕೂಡ ಮಾಡ್ತಾ ಇರುವಂತದ್ದು. ಅದೇ ರೀತಿಯಲ್ಲಿ shivamogga ಮತ್ತೆ ಚಿಕ್ಕಮಗಳೂರು ಗಡಿ ಪ್ರದೇಶ ಅಂದ್ರೆ ಭದ್ರಾವತಿ ತರೀಕೆರೆ ಗಡಿ ಪ್ರದೇಶದಲ್ಲಿರುವಂತಹ ಲಕ್ಕವಳ್ಳಿಯ ಗೋಪಾಲ ಗ್ರಾಮದಲ್ಲಿ ರೈತರವರ ತೋಟವನ್ನ ಸಂಪೂರ್ಣವಾಗಿ ನಾಶಪಡಿಸೋ ಕೆಲಸವನ್ನ ಅಧಿಕಾರಿಗಳೇ ಮಾಡಿರುವಂತದ್ದು. ಅದರಲ್ಲೂ ಕೂಡ ಹನ್ನೆರಡು ವರ್ಷಗಳ ಏನು ಹಳೆಯ ತೋಟವನ್ನ ಆ ಒಂದು ಗ್ರಾಮ ಪಂಚಾಯತಿಯ ಆರ್ ಐ ಮತ್ತೆ ವಿಲೇಜ್ ಅಕೌಂಟೆಂಟ್, ಗ್ರಾಮ ಪಂಚಾಯತ್ ಸದಸ್ಯರುಗಳು ಸೇರ್ಕೊಂಡು ಸಂಪೂರ್ಣವಾಗಿ ನಾಶವನ್ನ ಮಾಡಿರುವಂತದ್ದು. ಅದರಲ್ಲೂ ಕೂಡ ಒಂದು ಒಂದು ಎಕರೆ ಅಡಿಕೆ ತೋಟದಲ್ಲಿದ್ದಂತ ಸರಿಸುಮಾರು ನಾನೂರರಿಂದ ಐನೂರು ಅಡಿಕೆ ತೋಟವನ್ನ ಜೆಸಿಬಿ ಮತ್ತೆ ಮತ್ತೆ ಮತ್ತಿತರ ಯಂತ್ರಗಳನ್ನ ಬಳಸಿ ಮರಗಳನ್ನ ಕಟ್ ಮಾಡಿ ಈಗಾಗಲೇ ತೋಟವನ್ನ ಸಂಪೂರ್ಣ ನಾಶಪಡಿಸಿರುವಂತದ್ದು. ಯಾಕಂದ್ರೆ ಒಂದು ಕಡೆ ಗ್ರಾಮದ ಸ್ಮಶಾನದ ಸಮಸ್ಯೆ ಪರಿಹಾರಕ್ಕಾಗಿ ಗ್ರಾಮ ಠಾಣ ಏನು ಆ ಒಂದು ಪ್ರದೇಶವನ್ನ ಸರ್ಕಾರಿ ಬೀಳುವಂತ ಏನ್ ಜಾಗ ಇತ್ತು, ಆ ಜಾಗ ಪಾಣಿಗಳಲ್ಲಿ ಕೂಡ ಸರ್ಕಾರಿ ಬೀಳುವಂತ ಬರ್ತಾ ಇತ್ತು. ಆ ಪ್ರದೇಶದಲ್ಲಿ ಅವ್ರು ಕೃಷಿಯನ್ನ ಮಾಡ್ಕೊಂಡು ಬದುಕನ್ನ ಕಟ್ಕೊಂಡಿದ್ರು. ಜೊತೆಗೆ ಅದಕ್ಕಾಗಿ ಅಂದ್ರೆ ಹಲವು ವರ್ಷಗಳ ಹಿಂದೆ ಬಗರ್ಕು ಮತ್ತೆ ಅರಣ್ಯಕ್ಕೂ ಫಾರಂ ಫಿಫ್ಟಿ ಫೋರ್ ಏನು ಅಡಿಯಲ್ಲಿ ಅರ್ಜಿಯನ್ನ ಕೂಡ ಸಲ್ಲಿಕೆಯನ್ನ ಮಾಡಿದ್ರು. ಅದು ಕೂಡ ಇನ್ನು ತೀರ್ಮಾನ ಆಗಿಲ್ಲ. ಅದರ ನಡುವೆ ಅಧಿಕಾರಿಗಳು ಮತ್ತೆ ಗ್ರಾಮ ಪಂಚಾಯತ್ ಸದಸ್ಯರುಗಳು ಉದ್ದೇಶಪೂರ್ವಕವಾಗಿ ಅವರ ಜಮೀನಿನಲ್ಲಿರುವಂತಹ ಮರಗಳನ್ನ ನಾಶಪಡಿಸಿದ್ದಾರೆ. ಹಾಗಾಗಿ ನಮ್ಮ ಪ್ರಕರಣ ನ್ಯಾಯಾಲಯದಲ್ಲಿದೆ. ಇದು ವಿಚಾರಣೆಗೂ ಮುನ್ನವೇ ಈ ರೀತಿಯಾಗಿ ಅಧಿಕಾರಿಗಳು ದಬ್ಬಾಳಿಕೆಯನ್ನ ಮಾಡಿದರೆ, ಪ್ರಮುಖವಾಗಿ ನಾನು ಅಕಸ್ಮಾತ್ ಗ್ರಾಮದ ಸಮಸ್ಯೆಗೆ ಪರಿಹಾರ ಬೇಕು ಅಂದ್ರೆ ಅಕಸ್ಮಾತ್ ನಾನೇ ಎಲ್ಲಾದ್ರೂ ಬೇರೆ ಏನೋ ಜಾಗವನ್ನ ಪರ್ಯಾಯವಾಗಿ ಕೊಡಿಸೋ ಕೆಲಸವನ್ನ ಮಾಡ್ತಿದ್ದೆ. ಆದ್ರೆ ನನ್ನ ತೋಟವನ್ನ ನಾಶಪಡಿಸಿದ್ರೆ ಹಾಗಾಗಿ ನನಗೆ ನ್ಯಾಯ ಕೊಡಿಸೋ ಕೆಲಸವನ್ನ ಸರ್ಕಾರ ಮಾಡ್ಬೇಕು ಅನ್ನೋ ಒತ್ತಾಯವನ್ನ ರೈತ ಸುರೇಶ್ ಅವರು ಇವತ್ತು ಮಾಡ್ತಾ ಇರುವಂತದ್ದು. ಪ್ರಭು.
Thank you Naveen ಮಾಹಿತಿಗಾಗಿ.